ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಎಲ್ಲರಿಗೂ ಒಂದು ವಿಶೇಷವಾದಂಥ ರೆಸಿಪಿ ಅಂದ್ರೆ ಈ ದಿನದಾಗ ಭಾಳ ಮಾಡಾಕ ಶುರು ಆಗಿರ್ತೈತೆ ರೀ. Patrode ಅಥವಾ kesu vade ಅಂತ ಕರಿತೀವಿ ನಾವು ಅಂತ. ಇದಕ್ಕೆ ನೀವು ಬೇರೆ ಏನ್ರ ಹೆಸರಿಂದ ಕರಿತಿದ್ರಿ ಅಂತಂದ್ರೆ ಕಮೆಂಟ್ ಸೆಕ್ಷನ್ ಖಾಲಿ ಐತಿ, ಅಲ್ಲಿ ನೀವು ಹೇಳ್ಬೋದು. ಭಾಳ ಸುಲಭವಾಗಿ ಅತಿ ಮಸ್ತಾಗಿ ಸಂಜೆ ಟೈಮ್ ಅಥವಾ ಯಾವಾಗ ಬೇಕಾದ ಮಾಡುವಂತಹ ಈ ರೆಸಿಪಿ ಅಗದಿ ಇಷ್ಟ ಆಕೈತಿ ರೀ ಎಲ್ಲರಿಗೆ. ಹಾಗಾದ್ರೆ ಇವತ್ತಿನ ವಿಡಿಯೋದಾಗ kesu vade ಅತಿ ಸುಲಭ ವಿಧಾನದಾಗ ನಾವು ತೋರಿಸ್ಕೊಡ್ತೀವಿ. ಸಬ್ಸ್ಕ್ರೈಬ್ ಒಂದು ಮಾಡಿಲ್ಲ ಅಂತಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಯಾಕಂತಂದ್ರೆ ಭಾಳ ಜನ ವಿಡಿಯೋ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡಲ್ದ ಹಂಗೆ ಹೋಗಿ ಬಿಡ್ತೀರಿ. ಅದಕ್ಕೆ ಎಸ್ಕೇಪ್ ಆಗ್ಲಾರ್ದ ಈಗ ಸಬ್ಸ್ಕ್ರೈಬ್ ಆಗಿಬಿಡಿ. ಇನ್ನು ಮೊದಲಿಗೆ ನಾವಿಲ್ಲಿ ಕೇಸು ಎಲೆಯನ್ನು ತೊಗೊಂಡಿರ್ತೀವಿ. ಈಗಂತೂ ಹೇರಳವಾಗಿ ಎಲ್ಲ ಕಡೆ ಸಿಗ್ತಿರ್ತಾವೆ, ನೀವು ನೋಡ್ಕೊಂಡು ತೊಗೊಂಬರ್ಬೇಕು ಅಷ್ಟೇ ರೀ. ಆಮೇಲೆ ತ ಇಲ್ಲಾಂದ್ರೆ ಮಾರ್ಕೆಟ್ದಾಗೂ ಸಿಗ್ತಿರ್ತಾವೆ. ನೀವು ನಾವಿಲ್ಲಿ ಮಾರ್ಕೆಟ್ದಂದ ತಂದಿದ್ದವ್ರಿ. ಅವನು ಏನು ಮಾಡಬೇಕು, ಚಂದಂಗಿ ತೊಳೆದೆಲ್ಲ ಆದ್ಮೇಲೆ ತ ಹಿಂದೆ ಅದ್ರದ್ದು ಏನು ಕಡ್ಡಿ ಇರ್ತೈತಿರಲ್ಲ ಅದನ್ನು ಚಲೋ ತಂಗಿ ನೀವು ತೆಗೆದ ಆಮೇಲೆ ತ ಒಂದು ಬೆಲ್ಲೂನ್ಗಿಲ್ಲ ನಾವು ಒಂದು ಸ್ವಲ್ಪ ಅದನ್ನು ಲಟ್ಟಿಸಿ ಬಿಡತ್ತದ. ಅಂದ್ರೆ ಎಲ್ಲಿ ಒಂದು ಈಟ್ ಗಟ್ಟಿದ್ರು ಎಲ್ಲ ಹೋಗಿ ಬಿಡ್ತೈತಿ. ಆಮೇಲೆ ತ ಕರೆಕ್ಟ್ ಕುಂದಿರ್ತಾವೆ. ಅದಕ್ಕೆ ಎಲ್ಲ ಎಲೆನೂ ನೀವು ಈ ರೀತಿಯಾಗಿ ಹಿಂದಿನ ಕಡ್ಡಿ ಪೂರ್ತಿ ಅದನ್ನು ತೆಗೆದ ಆಮೇಲೆ ತ ಏನು ಮಾಡ್ಬೇಕ್ರಿ, ಲಟ್ಟಿಸ್ರಿ. ಯಾಕಂತಂದ್ರೆ ಇದರಿಂದ ಕರೆಕ್ಟ್ ಕುಂತು ಬಿಡ್ತಾವು. ಆ ಕಡೆ ಈ ಕಡೆ ವಂಕ ಡಿಂಕ ಏನೂ ಆಗಂಗಿಲ್ಲ. ನೀವು ವಡೆ ಮಾಡುವಾಗ ಸುತ್ತ ಚಂದಂಗಿ ರೌಂಡ್ ರೌಂಡ್ ಆಗ್ತಾವೆ, ಗೊತ್ತಾದ್ರಲ್ಲ. ಇನ್ನು ಮುಂದಕ್ಕೆ ಬರ್ರಿ. ಒಂದು ಪಾನ್ನಾಗ ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಟೀ ಸ್ಪೂನ್ ನಾವಿಲ್ಲಿ ಆ ಕಡಲೆಬೇಳೆ ಹಂಗೆ, ಆಮೇಲೆ ತ ಉದ್ದಿನ ಬೇಳೆ ಹಂಗೆ, ನೆಕ್ಸ್ಟ್ ಅದಕ್ಕೆ ಧನಿಯಾ ಕಾಳು ಸ್ವಲ್ಪ ಏನ್ರಿ ಅಂತಂದ್ರೆ ಜೀರಿಗೆ ಮತ್ತು ಸ್ವಲ್ಪ ಅಂದ್ರೆ ಸ್ವಲ್ಪ ಕಡಿಮೆ ಮೆಂತೆ ಕಾಳನ್ನ ಹಾಕ್ರಿ. ಹಂಗೆ ನಾವಿಲ್ಲಿ ಒಣವು ಕೆಂಪು ಮೆಣಸಿನ್ಕಾಯಿ, ನೀವು ಗುಂಟೂರು ಆಗ್ಬೋದು, ಬ್ಯಾಡಗಿ ಆಗ್ಬೋದು, ಯಾವ್ದು ಬೇಕಾದ್ ಸೇರಿಸ್ಬೋದು ರೀ. ಆ ಒಂದು ಒಂದು ಏಳೆಂಟು ನೀವು ಒಣವು ಕೆಂಪು ಮೆಣಸಿನ್ಕಾಯಿಯನ್ನು ಸೇರಿಸಿ ಇದನ್ನು ಮೀಡಿಯಮ್ ಫ್ಲೇಮ್ದಾಗ ಇಟ್ಟು ಚಂದಂಗಿ ರೋಸ್ಟ್ ಮಾಡ್ಕೋತ ಇರಿ ಎಲ್ಲನೂ. ನೋಡಿ, ಇವು ಸ್ವಲ್ಪ ಟೈಮ್ ಆದ್ಮೇಲೆ ತ ಅದ್ರ ಕಲರು ಚೇಂಜ್ ಆಗ್ತೈತಿ, ಆಮೇಲೆ ತ ಅರೋಮಾನು ಬರಕ್ಕೆ ಸ್ಟಾರ್ಟ್ ಆಗಿರ್ತೈತಿಲ್ಲ. ಅವಾಗ ಗ್ಯಾಸ್ ಆಫ್ ಮಾಡಿ ನೀವು ಅದನ್ನು ಒಂದು ಮಿಕ್ಸರ್ ಜಾರ್ದಾಗ ಹಾಕಿ. ಹಂಗೆ ಆ ಮಿಕ್ಸರ್ ಜಾರಿಗೆ ಸ್ವಲ್ಪ ಹುಣಸೆ ಹಣ್ಣು, ಹಂಗೆ ತೆಂಗಿನಕಾಯಿಯನ್ನು, ತೆಂಗಿನಕಾಯಿ ಅಂದ್ರೆ ಒನ್ ತರ್ಡ್ ಕಪ್ಪು ಅಥವಾ ಒನ್ ಒನ್ ಫೋರ್ತ್ ಕಪ್ ಹಾಕಿದ್ರು ನಡಿತೈತಿ. ಆಮೇಲೆ ತ ಸಣ್ಣ ಕಟ್ ಮಾಡಿ ಹಾಕ್ರಿ. ಮತ್ತು ಬೆಲ್ಲ ಒಂದು ಇಟ್ಟು ಹಾಕ್ರಿ. ಹುಣಸೆ ಹಣ್ಣು ಹಾಕಿದ್ವಿ ಅಂದ್ರೆ ಬೆಲ್ಲ ಹಾಕ್ರಿ. ಈ ಕಡೆ ಅಕ್ಕಿಯನ್ನು ನೆನೆಸಿಟ್ಟಿದ್ದೇವೆ ನಾವಿಲ್ಲಿ. ಒಂದು ಕಪ್ ಅಕ್ಕಿಯನ್ನು ನೆನೆಸಿಟ್ಟಿದ್ದೇವೆ. ಆ ಒಂದು ಕಪ್ ಅಕ್ಕಿ ನಾವು ಒಂದು ಎರಡು ತಾಸು ಹಿಂದೆ ನೆನೆಸಿಟ್ಟಿದ್ದೇವೆ ಹೊತ್ತಿಗೋರಿಲ್ಲ, ಮೂರ್ನಾಲ್ಕು ತಾಸು ಇಟ್ರಿ, ಯಾರು ಬೇಡ ಅಂದಿಲ್ಲ. ಅವು ಅಕ್ಕಿ ನೆನೆಸಿಟ್ಟಿದ್ದನ್ನು ಇದ್ರಾಗ ನೀರು ತೆಗೆದು ಇದ್ರ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪಟ್ಟು ಹಾಕಿ ನಾವು ಅದನ್ನು ಕ್ಲೋಸ್ ಮಾಡ್ಬೇಕು. ಕ್ಲೋಸ್ ಮಾಡಿ ಗರ್ರ ಅನ್ಸೋರಿ. ಗರ್ರ ಅನ್ಸುವಾಗ ನಡಬರ್ಕ ಒಂದೀಟ ನೀರು ಸೇರಿಸ್ರಿ. ಸ್ವಲ್ಪ ನೀರು ಹಾಕಿದ ಮ್ಯಾಲ್ತ ಮತ್ತು ಅದನ್ನು ಗಿರ್ರ ಅನ್ಸಕ್ಕೆ ಸ್ಟಾರ್ಟ್ ಮಾಡಿ. ಚಲೋ ತಂಗಿ ಅದೆಲ್ಲನೂ ರುಬ್ಬಾತಿರ್ತೈತಿ. ನಡಬರ್ಕ ಒಂದೀಟ ಅರಿಶಿನ ಪುಡಿ ಹಾಕೋದ ಮರ್ಯಾಕೆ ಹೋಗಬೇಡಿ. ಸ್ವಲ್ಪ ಅರಿಶಿನ ಪುಡಿ ಸೇರಿಸಿ ಮತ್ತೆ ನಿಮ್ಮ ಈ ಮಿಕ್ಸರ್ನ ಚಾಲೂ ಮಾಡಿಬಿಡಿ. ನೋಡಿ, ಕರೆಕ್ಟಾಗಿ ಮಸ್ತಾಗಿ ರುಬ್ಬಕ ಅಂದ್ರೆ ಗರ್ರನಕ ಸ್ಟಾರ್ಟ್ ಆಗೈತಿ, ಗೊತ್ತಾದ್ರಲ್ಲ. ಈ ರೀತಿಯಾಗಿ ನಾವು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿರ್ಬೇಕು.
ಇನ್ನು ಬೈ ಇನ್ನು ನಿಮಗೆಲ್ಲ ಈಸಿ ಕೆಲಸ ಹೇಳ್ತೇನೆ ನಾನು. ಈಸಿ ಅಂತಂದ್ರೆ ಏನಿಲ್ಲ ರೀ, ಅವು ಎಲೆ ಎಲ್ಲ ನೀವು ಕರೆಕ್ಟಾಗಿ ಒಂದ್ರ ಮೇಲೆ ಒಂದು ತೊಳೆದ ಕಟ್ ಮಾಡಿ ಎಲ್ಲನೂ ಲಟ್ಟಿಸಿ ಇಟ್ಟಿರಿ. ಅದನ್ನು ದೊಡ್ಡದ ಎಲೆ ಇರ್ತೈತ್ರಲ್ಲ, ಅದನ್ನು ಪೈಲ ತೊಗೊಂಡ ಏನು ಮಾಡ್ಬೇಕ್ರಿ, ಅದ್ರ ಮ್ಯಾಲ ತ ಈಗೇನು ಪೇಸ್ಟ್ ಅಥವಾ ಎಲ್ಲ ಬ್ಯಾಟರ್ ಮಾಡಿದಿರಲ್ಲ ಅದನ್ನು ಹಚ್ಚಿರಿ. ಆಮೇಲೆ ಅದ್ರ ಮೇಲೆ ಇನ್ನೊಂದು ಅದಕ್ಕಿಂತ ಸ್ವಲ್ಪ ಸಾಂದ ಎಲೆ ನೀವು ಹಿಂಗೆ ಜೋಡಿ ಮಾಡ್ಕೋಬೇಕ್ರಿ. ಜೋಡಿ ಅಂತಂದ್ರೆ ಏನೋ ಒಂದೊಂದು ಗುಂಪು ಮಾಡ್ಕೋಬೇಕ್ರಿ. ನಾವಿಲ್ಲಿ ನಾಲ್ಕು ನಾಲ್ಕು ಎಲೆ ಇಟ್ಟ ಮಾಡತ್ತೀವಿ, ಒಂದ್ರ ಮ್ಯಾಲ ಒಂದ್ರ ಮ್ಯಾಲ ನೋಡ್ಕೊಂಡ ನಾಲ್ಕು ನಾಲ್ಕು ಎಲೆಯನ್ನು ನೀವು ಒಂದೇ ಸೈಜ್ ಇದ್ರೆ ಹಂಗೂ ತೊಗೋಬೋದು, ಸಣ್ಣ ಸಣ್ಣ ಇದ್ರೆ ಹಿಂಗೂ ತೊಗೋಬೋದು, ಹೆಂಗೆ ಬೇಕಾದಂಗೆ ತೊಗೊಂಡ ಒಂದ್ರ ಮ್ಯಾಲೆ ಒಂದಿಟ್ಟ ಈ ರೀತಿಯಾಗಿ ನಾವು ಅದನ್ನು ದಂಡಿನೂ ಬಿಡ್ಲಾರ್ದಂಗೆ ಆ ಏನು ನಾವು ಪೂರ್ತಿ ಈಗ ಮಿಕ್ಸರ್ ಮಾಡ್ಕೊಂಡಿದ್ದೀವಿ ನೋಡ್ರಿ ಮಸಾಲೆ, ಅದನ್ನು ತಂದು ನಾವಿಲ್ಲಿ ಹಚ್ಚಾತದೀವಿ. ನೆಕ್ಸ್ಟ್ ದಂಡಿಗೆ ಇರ್ತೈತೆ ನೋಡ್ರಿ, ಈ ಎಲೆ ಸೈಡ್ಸ್ ಇರ್ತಾವಲ್ಲ ಎರಡು, ಅದನ್ನು ಸ್ವಲ್ಪ ಹಿಂಗೆ ಮಡಚ್ರಿ. ಮಡಚಿ ಅದ್ರ ಮ್ಯಾಲೂ ಒಂದೀಟು ನೀವು ಈ ಹಿಟ್ಟನ್ನು ಹಚ್ಚಿರಿ. ಹಚ್ಚಿ ಆಮೇಲೆ ತ ಇನ್ನೇನು ಮಾಡೋದ್ರಿ ಅಂತಂದ್ರೆ ಅದನ್ನು ಹಿಂಗೆ ಸುತ್ತಾಕ ಸ್ಟಾರ್ಟ್ ಮಾಡಿ ನೋಡಿ. ಹಿಂಗೆ ದಂಡಿಗೆ ಮಡಚಿರ್ತಿರಲ್ಲ, ಸುಲಭವಾಗಿ ಅತಿ ಮಸ್ತಾಗಿ ಸರಳಾಗಿ ರೌಂಡಾಗಿ ಬರ್ತೈತಿ, ಗೊತ್ತಾತ್ರಲ್ಲ. ಹಿಂಗೆ ಮ್ಯಾಲ ಒಂದೀಟ್ ಅದಕ್ಕೆ ಹಿಟ್ಟ ಸವರಿಸಿದಂಗೆ ಮಾಡಿ ಇಟ್ರಿ ಅಂತಂದ್ರೆ ಕರೆಕ್ಟಾಗಿ ಕೂತು ಬಿಡ್ತೈತಿ. ಇನ್ನು ಒಂದು ಚಾನಿಗೆ ಸ್ವಲ್ಪ ಎಣ್ಣೆ ಹಚ್ಚಿ ಅದ್ರಾಗ ಇವನ್ನ ಇಟ್ಬಿಡ್ರಿ. ಒಂದು ಹಂಗೇನು ಮಾಡ್ತಿರ್ಲ, ನೀವು ಎಷ್ಟು ತೊಗೊಂಬಂದಿರ್ತೀರೋ ಅಥವಾ ಎಷ್ಟು ಮಾಡತ್ತಿರ್ತೀರೋ ಅದ್ರ ಮೇಲೆ ಡಿಪೆಂಡ. ಉಳ್ದಿದ್ದು ನೀವು ಅದ ಸೇಮ್ ಮೆಥಡನ್ನು ಫಾಲೋ ಮಾಡಿ ನೀವು ಗುಂಡಂಗೆ ಸುತ್ತಿ ಇಡಬೇಕಾಕತಿ. ಅಂದ್ರೆ ಸಿಲಿಂಡ್ರಿಕಲ್ ಶೇಪ್ದಾಗ ರೀ. ಚಲೋ ತಂಗಿ ಹಿಂಗೆ ಮಾಡಿದ್ರಿ ಅಂತಂದ್ರೆ ಭಾಳ ಮಸ್ತಾಗಿ ಬರ್ತೈತಿ. ಈ ಒಂದು ಕೇಸು ಎಲೆ ನಿಮ್ಗೆ ಅತಿ ಸುಲಭವಾಗಿ ಸಿಗ್ತಾವೆ. ಆದ್ರೆ ತರುವಾಗ ಜಾಕಿಲೆ ನೋಡ್ಕೊಂಡ ಚಲೋ ಅಂತವ ತರುವುದು ನಿಮ್ಮ ಮೇಲೆ ಇರ್ತೈತೆ ರೀ. ಇಲ್ಲ ಪ್ಯಾಟ್ಯಾಗ ಹೋಗಿ ತರ್ತಂದ್ರೆ ಹಂಗೂ ತರ್ಬೋದು, ಇಲ್ಲ ಅಂತಂದ್ರೆ ಹೊಲ್ದಾಗ ಅದು ಇದ್ದ ಇರ್ತಾವೆ. ಇನ್ನು ನೋಡಿ ಮೂರು ನಾವು ರೆಡಿ ಮಾಡಿಬಿಟ್ಟಿದ್ದೆವು. ಇನ್ನು ನೆಕ್ಸ್ಟ್ ಏನು ಮಾಡೋದ್ರಿ ಅಂತಂದ್ರೆ ಇವೆಲ್ಲ ರೆಡಿ ಆದ್ಮೇಲೆ ನಾವು ಒಂದು ಸ್ವಲ್ಪ ನೀರು ಕುದಿಯಾಕ ಇಟ್ಟಿದ್ದೆವು. ಸ್ಟೀಮ್ ಮಾಡ್ಬೇಕ್ರಿ, ಅಥವಾ ಏನಂತಾರೆ ಹವೆದಾಗ್ಯವ ಚಂದಂಗಿ ಬೇಯ್ಬೇಕು. ಅದಕ್ಕೆ ಅವೇನು ಚಾಣಿಗೆ ಇತ್ತಿರಲಿ ಅದನ್ನು ಹೋಗಿ ಕುದಿ ನೀರು ಮೇಲೆ ಇಟ್ಟ ಲಿಡ್ಡನ್ನು ಕ್ಲೋಸ್ ಮಾಡಿ ಬಿಟ್ಟು ಬಿಡ್ತೇವೆ. ಒಂದು ಇಪ್ಪತ್ತು ನಿಮಿಷ ಬಿಡ್ರಿ ಫಸ್ಟಿಗೆ, ಅಂದ್ರೆ ಇಪ್ಪತ್ತಲ್ಲ ಟೋಟಲ್ ಇನ್ನ ಟೈಮ್ ಹಿಡಿತೈತಿ. ಆ ನೀರು ಸಣ್ಣಗೆ ಕುದ್ಕೋತ ಇರಲಿ, ಇದು ಚೆನ್ನಾಗಿ ನಡ್ಬಾರ್ಕ ಒಂದು ಇಪ್ಪತ್ತು ನಿಮಿಷ ಆದ್ಮೇಲೆ ತ ತೆಗೆದು ನೋಡ್ರಿ ನೋಡ್ರಿ ಅಂದ್ರೆ ನಿಮಗೆ ಗೊತ್ತಾಗ್ತೈತಿ. ಮತ್ತೆ ಅದನ್ನು ಕ್ಲೋಸ್ ಮಾಡಿ ಮತ್ತೆ ಹತ್ತು ನಿಮಿಷ ಬಿಡ್ರಿ. ಟೋಟಲ್ ಅರ್ಧ ತಾಸಿದ ಹಿಂಗೆ ಸ್ಟೀಮ್ ಆಗ್ಬೇಕ್ರಿ. ಅರ್ಧ ತಾಸು ಸ್ಟೀಮ್ ಆಗಿ ನೀವು ಮತ್ತೊಮ್ಮೆ ತೆಗಿತಿರ್ಲ, ಅವಾಗ ಹತ್ತು ನಿಮಿಷ ವಾಪಸ್ ಅದನ್ನು ಆರಾಕ ಬಿಡ್ರಿ, ಹಂಗೆ ಅಲ್ಲೇ ಬಿಡ್ರಿ. ಹತ್ತು ನಿಮಿಷ ಆರಿದ ಮ್ಯಾಲ್ತ ನೀವು ಅವನ್ನ ನೋಡ್ಬೋದು, ಗಟ್ಟಿಯಾಗಿ ಚಂದಂಗಿ ಬಂದಿರ್ತಾವು. ಕಟ್ ಮಾಡೋಕೆ ಸ್ಟಾರ್ಟ್ ಮಾಡ್ಬೇಕ್ರಿ. ಈಗ ನೀವು ಗುಂಡು ಗುಂಡಾಗಿ ಚಂದಂಗಿ ಕಟ್ ಮಾಡ್ರಿ. ಚಲೋ ತಂಗಿ kesu vade ಅಗದಿ ಮಸ್ತಾಗಿ ಬರ್ತಾವೆ ನೋಡಿ. ಹಿಂಗನ ನಾವು ಅತಿ ಸರಳವಾಗಿ ಅತಿ ಸುಲಭವಾಗಿ ಕಾಣತಾವ್ರಿ ನೋಡಾಕ, ಮತ್ತು ಅಟ್ಟ ಚಂದನೂ ಕಾಣತಾವ. ಗೊತ್ತಾತ್ರಿ? ಮಾಡೋ ವಿಧಾನ ಏನು ಕಷ್ಟ ಇಲ್ಲ, ನಿಮಗೆ ಅತಿ ಸರಳವಾಗಿನೇ ಹೇಳಿದೀವಿ. ಏನ್ರೇ ನಿಮಗೆ ಡೌಟ್ಸ್ ಇದ್ದು ಅಂತಂದ್ರೆ ಕಮೆಂಟ್ ಸೆಕ್ಷನ್ನಾಗ ನೀವು ಬರೆದ ನಮ್ಮನ್ನ ಕೇಳ್ಬೋದು. ಗೊತ್ತಾತ್ರಲ್ಲ? ಈಗ ಎಲ್ಲನೂ ಮಾಡಿಟ್ಟಿದ್ದೀವಿ. ಇವನ್ನ ನಿಮಗೆ ಯಾವಾಗ ಬೇಕೋ ಅವಾಗ ಫ್ರೈ ಮಾಡ್ಕೊಂಡು ತಿನ್ಬೋದು. ಆದ್ರೆ ನಾವು ನಿಮಗೆ ಎಲ್ಲನೂ ಒಮ್ಮೆ, ಯಾಕಂತಂದ್ರೆ ಭಾಳ ಇಲ್ರಿ ಅವು, ಅದಕ್ಕೆ ಒಮ್ಮೆ ಮಾಡಿ ತೋರಿಸ್ತೀವಿ. ಒಂದು ಪ್ಯಾನ್ನಾಗ ಎಣ್ಣೆ ಕಾಯಕ್ಕಿಟ್ಟ, ಎಣ್ಣೆ ಕಾದಾದ್ಮೇಲೆ ಅದಕ್ಕೆ ಸಾಸ್ವಿ, ಜೀರಿಗೆ, ಹಂಗೆ ನೆಕ್ಸ್ಟ್ ಅದಕ್ಕೆ ಬಿಳಿ ಎಳ್ಳು ಸ್ವಲ್ಪ ಜಾಸ್ತಿನೇ ಹಾಕ್ರಿ, ಚಲೋ ಆಗ್ತದೆ. ಮತ್ತು ಕರಿಬೇವನ್ನ ಕೈ ತುಂಬ ಹಾಕ್ರಿ. ಹಂಗೆ ಅವನು ಸ್ವಲ್ಪ ಎಣ್ಣೆಯಾಗ ಫ್ರೈ ಮಾಡಿ. ಈ ಎಣ್ಣೆಗೆಲ್ಲ ಇವು ಫ್ರೈ ಆದ್ಮೇಲೆ ಅದಕ್ಕೆ ಬೇಕಂದ್ರೆ ಒಂದು ಎರಡು ಒಣ ಕೆಂಪು ಮೆಣ್ಸಿನ್ಕಾಯಿ, ಗುಂಡು ಮೆಣ್ಸಿನ್ಕಾಯಿ ಒಗಿಬೋದು, ಯಾವ್ದು ಬೇಕಾದ ಒಗಿಬೋದು. ಅದನ್ನು ಒಂದು ಸ್ವಲ್ಪ ಎಣ್ಣೆಗೆ ಚೆನ್ನಾಗಿ ಫ್ರೈ ಮಾಡಿ. ಇಷ್ಟಾದ್ಮೇಲೆ ಇದಕ್ಕೆ ಒಂದೊಂದು ಒಂದು ಒಂದು ಒಂದೊಂದು kesu vadeನ ತಂದು ನೀವು ಇಟ್ಕೋತ ಹೋಗ್ರಿ. ಭಾಳ ಏನಿಲ್ಲ, ಮೀಡಿಯಮ್ ಫ್ಲೇಮ್ದಾಗ ಇರ್ತೀರಿ ಗ್ಯಾಸ. ಆಮೇಲೆ ತ ಇವನ್ನ ಎಲ್ಲನೂ ಒಂದೊಂದು ಒಂದೊಂದು ತಂದ ನಾವು ಇಡಾತಿದ್ವಿ. ಹಂಗೆ ಇದ kesu vadeನ ಇನ್ನೊಂದು ಥರನೂ ಮಾಡ್ತಾರೆ. ನಿಮಗೆ ನಾವು ಮುಂದಿನ ದಿನದಾಗ ಅದನ್ನೂ ತೋರಿಸ್ಕೊಡ್ತೀವಿ. ಅಂದ್ರೆ kesu vadeನ ಇನ್ನೊಂದು ರೀತಿ ಒಳಗೆ ಈಗ ಹೇಳಂಗಿಲ್ಲ, ನಿಮಗೆ ಮುಂದಿನ ಸಲ ತೋರಿಸ್ತೇನ್ರಲ್ಲ, ಅವಾಗ ಗೊತ್ತಾಗ್ತೈತಿ ನೋಡಕ್ಕೆ ಡಿಫ್ರೆನ್ಸ್. ಈಗ ಚಲೋ ತಂಗಿ ಇವನು ಎರಡು ಸೈಡ್ ಚಮಚಲೆ ಇನ್ನೊಂದು ಸೈಡ್ ತೆಗೆದು ಹಾಕಿದ್ರಿ ಅಂತಂದ್ರೆ ಎರಡು ಸೈಡ್ ಚಂದಂಗಿ ಫ್ರೈ ಆಗ್ತಾವು, ಭಾಳ ಮಸ್ತಾಗಿ kesu vade ready ಆಗ್ತಾವು. ಆಮೇಲೆ ಇದ್ರ ಜೊತೆ ತಿನ್ನಾಕ ಅಂತ ಹೇಳಿ ತುಪ್ಪ ಒಗ್ಗರಣೆ ಕೊಟ್ಟ ಮಜ್ಜಿಗೆ ಮಟ್ಟ ಅಂತ ಮಾಡ್ತಾರೆ. ಅದನ್ನು ನಾವು ನಿಮಗೆ ಇವತ್ತಿನ ವಿಡಿಯೋದಾಗ ತೋರ್ಸತ್ತಿಲ್ಲ, ಮುಂದಿನ ಸಲ ಮಾಡ್ತೀವಲ್ಲ ಅವಾಗ ತಪ್ಪಲಾರ್ದ ತೋರಿಸ್ತೀವಿ. ಹಾಗಾದ್ರೆ ನಿಮಗೆ ಇವತ್ತಿನ kesu vade ಇಷ್ಟ ಆಗೈತಿ ಅಂತ ಹೇಳಿ ಭಾವಿಸ್ತೀವಿ. ಇಷ್ಟ ಆಗಿದ್ರೆ ತಪ್ಪಲಾರ್ದ ಟ್ರೈ ಮಾಡಿ ಹೆಂಗೆ ಬಂದಿದ್ದು ನಾ ಕಮೆಂಟ್ ಸೆಕ್ಷನ್ನಾಗ ಬರೆದು ಬಿಡ್ರಿ. ಹಂಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡ್ರಿ. ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.